ಐದು ಲವಂಗಗಳನ್ನು ಮೆಣಸಿನಕಾಯಿಯಲ್ಲಿ ಚುಚ್ಚಿಬಿಡಿ, ಶತ್ರುವಿನ ಆಟ ಮುಗಿಯುತ್ತೆ, ಅವರ ಜಾದು ಕೂಡ ಕೆಲಸ ಮಾಡಲ್ಲ. ನಮಸ್ಕಾರ ಸ್ನೇಹಿತರೆ, ಒಂದು ವೇಳೆ ಶತ್ರುಗಳು ನಿಮಗೆ ತೊಂದರೆ ಕೊಟ್ಟಿದ್ದರೆ ಐದು ಲವಂಗವನ್ನು ಮೆಣಸಿನಕಾಯಿಯಲ್ಲಿ ಚುಚ್ಚಿ ನೀವು ಒಂದು ತುಂಬಾ ಚಿಕ್ಕದಾಗಿರುವ ಉಪಾಯವನ್ನು ಮಾಡಬೇಕು. ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಯಾರು ನಿಮ್ಮ ಶತ್ರುಗಳು ಇರ್ತಾರೋ, ವೈರಿಗಳು ಇರ್ತಾರೋ, ಇನ್ನು ನಿಮ್ಮನ್ನು ಬೆನ್ನಟ್ಟಿದ್ರೆ ಎಲ್ಲ ರೀತಿ ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ಈಗ ಅಂಥವರಿಗೆ ನೀವು ಭಯಪಡಬೇಕಾಗಿಲ್ಲ. ಅವರ ಎಲ್ಲ ಶಕ್ತಿ ಮುಗಿದು ಹೋಗಿದೆ ಅಂತಾನೆ ಅರ್ಥ ಮಾಡಿಕೊಳ್ಳಿ. ನಿಮ್ಮ ಮೇಲಿರುವಂತಹ ಶತ್ರುತ್ವ ಭಾವನೆ ಕೂಡ ಕಳೆದು ಹೋಗುತ್ತೆ. ಯಾವ ಶತ್ರುಗಳು ವ್ಯಕ್ತಿ ಹಿಂದೆ ಬೀಳ್ತಾರೋ ಎಲ್ಲ ರೀತಿಯಲ್ಲಿ ಅವರು ಪ್ರಯತ್ನ ಮಾಡ್ತಾರೆ. ಮುಂದಿರುವಂತಹ ವ್ಯಕ್ತಿ ಹಣ ಕಳೆದುಕೊಳ್ಳಲಿ, ಅವರ ವ್ಯಾಪಾರ ನಷ್ಟ ಆಗಲಿ, ಅವರ ಮನೆಯಲ್ಲಿ ಬಡತನ ನೆರಳು ಹಾಸಲಿ, ಸಾಲದ ಸಮಸ್ಯೆಗಳು ಕೂಡ ಹೆಚ್ಚಾಗಲಿ, ಈ ರೀತಿಯಾಗಿ ಶತ್ರುಗಳ ಯೋಚನೆ ಇರುತ್ತೆ. ನಿಮ್ಮ ಶತ್ರುಗಳು ವೈರಿಗಳು ಎಲ್ಲಿ ಬೇಕಾದರೂ ಇರಬಹುದು, ಯಾರು ಬೇಕಾದರೂ ಇರಬಹುದು. ಕೆಲವರು ಗುಪ್ತ ಶತ್ರುಗಳು ಇರ್ತಾರೆ. ಅವರ ಬಗ್ಗೆ ತಿಳಿದುಕೊಳ್ಳುವುದು ತುಂಬ ಕಷ್ಟದ ಕೆಲಸ. ಯಾಕಂದರೆ ಇವರು ಗುಪ್ತವಾಗಿ ತಮ್ಮ ವೈರತ್ವ ನಿಭಾಯಿಸುತ್ತಾ ಇರ್ತಾರೆ. ಮುಂದೆ ಅಂತೂ ತುಂಬ ಚೆನ್ನಾಗಿರ್ತಾರೆ, ಆದರೆ ಅಂಥ ವ್ಯಕ್ತಿಗಳು ಬೆನ್ನ ಹಿಂದೆ ದಾಳಿ ಮಾಡ್ತಾರೆ. ಅಂದರೆ ಬೆನ್ನಿನ ಹಿಂದೆ ಯಾವ ರೀತಿ ಕಾರ್ಯಗಳನ್ನು ಮಾಡ್ತಾರೆ ಅಂದರೆ ಇಲ್ಲಿ ವ್ಯಕ್ತಿ ನಾಶ ಆಗಲಿ ಅಂತೂ ಬಯಸ್ತಾರೆ ಅವರು. ಹಾಗಾಗಿ ಇಂತಹ ಗುಪ್ತ ಶತ್ರುಗಳಿಂದ ದೂರ ಇರೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಒಂದು ವೇಳೆ ಮುಂದೆಯಿಂದ ದಾಳಿ ಮಾಡಿದ್ರೆ, ಮುಂದೆ ನಿಮಗೆ ಏನಾದರೂ ಹೇಳಿದರೆ, ಒಂದು ಹಾನಿ ಮಾಡಲು ಪ್ರಯತ್ನ ಮಾಡ್ತಾ ಇದ್ದರೆ ಇಲ್ಲಿ ನಿಮಗೆ ನಿಮ್ಮ ಶತ್ರು ಯಾರು ಅಂತ ಗೊತ್ತಿರುತ್ತೆ. ಯಾಕಂದರೆ ಅವರ ಬಗ್ಗೆ ಅಂತೂ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ. ಅಂಥವರಿಂದ ನೀವು ಸುಲಭವಾಗಿ ಉಳಿದುಕೊಳ್ಳುತ್ತೀರಾ. ಆದರೆ ಗುಪ್ತ ಶತ್ರುಗಳಿಂದ ಉಳಿದುಕೊಳ್ಳುವುದು ಅಂದರೆ ತುಂಬಾ ಕಷ್ಟ ಆಗಿರುತ್ತೆ. ಜೀವನದಲ್ಲೂ ಕೂಡ ಹಲವಾರು ದುರ್ಘಟನೆಗಳು ಆಗ್ತಾ ಇದ್ರೆ, ಮನೆಯಲ್ಲಿ ಹೆಚ್ಚಾಗಿ ಜಗಳಗಳು ಆಗ್ತಾ ಇದ್ರೆ, ಅಚಾನಕ್ಕಾಗಿ ನೀವು ಮಾಡ್ತಾ ಇರುವಂತಹ ಬಿಸ್ನೆಸ್ ಆಗಲಿ, ನೌಕರಿ ಹೋದರೆ ಲಾಸ್ ಆಗ್ತಾ ಇದ್ರೆ, ಕೆಲಸ ಕಾರ್ಯಗಳು ನಿಂತು ಹೋಗ್ತಾ ಇದ್ರೆ, ಇಲ್ಲಿ ಶತ್ರುಗಳು ನಿಮಗೆ ಏನೋ ಹಿಂದೆ ಮಾಡಿರಬಹುದು. ಇಲ್ಲಿ ನೀವು ಸ್ವಲ್ಪವೂ ಭಯಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಕೇವಲ ಐದು ಲವಂಗಗಳ ಚಿಕ್ಕ ಉಪಾಯ ಮಾಡಿದರೆ ಸಾಕು. ಇಲ್ಲಿ ಯಾರೇ ಶತ್ರುಗಳಿದ್ದರೂ, ಯಾವುದೇ ರೀತಿ ಇದ್ದರೂ ಅವರಿಂದ ಜೀವನದಲ್ಲಿ ಮುಕ್ತಿ ಸಿಗುತ್ತೆ. ಅವರು ಲಕ್ಷಾಂತರ ಪ್ರಯತ್ನ ಮಾಡಿದರೂ ಕೂಡ ನಿಮಗೆ ಏನು ಹಾನಿ ಮಾಡೋಕೆ ಸಾಧ್ಯವಾಗುವುದಿಲ್ಲ.
ಮೊದಲೇ ನಾವು ನಿಮಗೆ ತಿಳಿಸಿದ ಹಾಗೆ ಲವಂಗವೇನು ಸಾಧಾರಣ ವಸ್ತು ಅಲ್ಲ. ಲವಂಗದಲ್ಲಿ ಹಲವಾರು ಚಮತ್ಕಾರಿಕ ಶಕ್ತಿಗಳಿವೆ. ಲವಂಗವು ಹೆಚ್ಚಿನ ಪ್ರಾಮುಖ್ಯತೆ ದೈವಿ ಶಕ್ತಿಯಿಂದ ಬರುತ್ತದೆ. ನೀವು ಸಹ ನೋಡಿರ್ತೀರ, ಯಾವಾಗ ನಾವು ತಾಯಿಯ ಪೂಜೆ ಮಾಡ್ತೀವೋ, ತಾಯಿ ದುರ್ಗಾದೇವಿ ಪೂಜೆ ಮಾಡ್ತೀವೋ ಅಲ್ಲಿ ಖಂಡಿತವಾಗಿ ನಾವು ಲವಂಗಗಳ ಬಳಕೆ ಮಾಡ್ತೀವಿ. ಲವಂಗ ಇಲ್ಲ ಅಂದರೆ ತಾಯಿ ದುರ್ಗಾಮಾತೆಯ ಪೂಜೆ ಕೂಡ ಅಪೂರ್ಣವಾಗುತ್ತದೆ. ನೈವೇದ್ಯದಲ್ಲೂ ಕೂಡ ನಾವು ಅವರಿಗೆ ಲವಂಗವನ್ನೇ ಅರ್ಪಿಸುತ್ತೇವೆ. ಈ ಲವಂಗದ ಉಪಾಯಗಳಂತೂ ತಕ್ಷಣವೇ ನಿಮಗೆ ಜೀವನದಲ್ಲಿ ತಮ್ಮ ಪ್ರಭಾವವನ್ನು ತೋರಿಸುತ್ತದೆ. ಇಲ್ಲಿ ನಿಮ್ಮ ಯಾವುದೇ ಸಮಸ್ಯೆ ಇದ್ದರೂ, ಉದಾಹರಣೆಗೆ ಶತ್ರುಗಳು ನಿಮಗೆ ಕಾಟ ಕೊಡ್ತಾ ಇದ್ರೆ ಅಂಥವರು ತಕ್ಷಣವೇ ನಿಮ್ಮನ್ನು ಬಿಟ್ಟು ಹೋಗ್ತಾರೆ. ಒಂದು ವೇಳೆ ಇದರಲ್ಲಿ ನೀವು ಹಸಿರು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಆದರೆ ಶತ್ರುಗಳು ಮರಳಿ ಕೂಡ ನಿಮ್ಮನ್ನು ನೋಡುವುದಿಲ್ಲ. ಈ ಉಪಾಯ ಗುಪ್ತ ಶತ್ರುಗಳಿಗೂ ಇದೆ, ಮುಂದೆ ಇರುವಂತಹ ಶತ್ರುಗಳಿಗೂ ವರ್ಕ್ ಮಾಡುತ್ತೆ. ಈ ಉಪಾಯವನ್ನು ನೀವು ಯಾವ ದಿನ ಬೇಕಾದರೂ ಮಾಡಬಹುದು. ಸ್ತ್ರೀ, ಪುರುಷ, ಮಹಿಳೆಯರು ಯಾರು ಬೇಕಾದರೂ ಮಾಡಬಹುದಾಗಿದೆ. ಇದರ ಜೊತೆಗೆ ನಿಮ್ಮ ಮನೆಯ ಮೇಲೆ ಯಾರು ಕೆಟ್ಟದ್ದನ್ನು ಮಾಡಿರ್ತಾರೆ ಅಂತ ನಿಮಗೆ ಅನಿಸ್ತಾ ಇದ್ರೆ, ವ್ಯಾಪಾರವನ್ನು ಕಟ್ಟಿ ಹಾಕಿದ್ರೆ, ಮನೆಯಲ್ಲಿ ಇರುವಂತಹ ಯಾವುದಾದರೂ ವ್ಯಕ್ತಿಯನ್ನು ಕಟ್ಟಿ ಹಾಕಿದ್ರೆ ಅಂದರೆ ಅವರ ಕೆಲಸ ಕಾರ್ಯ ಮಾಡದಂತೆ ಮಾಡಿರುತ್ತಾರೆ. ನಿಮ್ಮ ಹಿಂದೆ ಇರುವಂತಹ ಜನ ಕೂಡ ಮುಂದೆ ಹೋಗ್ತಿರ್ತಾರೆ, ಆದರೆ ನೀವು ಇದ್ದ ಸ್ಥಳದಲ್ಲೇ ಇರ್ತೀರಾ. ಇದರ ಹಿಂದೆ ನಿಮ್ಮ ಶತ್ರುಗಳ ಕೈವಾಡ ಇದ್ದೇ ಇರುತ್ತದೆ. ಈ ಕಲಿಯುಗದ ಸಮಯದಲ್ಲಂತೂ ತುಂಬ ಕಡಿಮೆ ಸಂಖ್ಯೆಯಲ್ಲಿ ನಿಮಗೆ ಒಳ್ಳೆಯ ಜನ ಸಿಗ್ತಾರೆ. ಇಂಥವರು ನೀವು ಒಳ್ಳೆಯದನ್ನು ಮಾಡಿದಾಗ, ಯಶಸ್ಸನ್ನು ಪಡೆದಾಗ ಅಲ್ಲಿ ತಾವು ಕೂಡ ಖುಷಿಯಾಗಿರುತ್ತಾರೆ. ಒಂದು ವೇಳೆ ನಿಮ್ಮ ಜೀವನದಲ್ಲಿ ಒಳ್ಳೆ ವ್ಯಾಪಾರ ಮಾಡ್ತಾ ಇದ್ರೆ, ಒಳ್ಳೆಯ ಹಣ ಗಳಿಸ್ತಾ ಇದ್ರೆ, ನೂರರಲ್ಲಿ ಕೇವಲ ಐದು ಜನ ಅದನ್ನು ಮೆಚ್ಚುತ್ತಾರೆ. ಕೆಲವರಂತೂ ಇನ್ನೊಬ್ಬರಿಗೆ ಒಳ್ಳೆಯದಾಗಲಿ ಅದನ್ನು ನೋಡಿ ಹೆಚ್ಚಾಗಿ ತೊಂಬತ್ತೈದು ಪರ್ಸೆಂಟ್ ಜನ ಹೊಟ್ಟೆ ಹುರ್ಕೊಳ್ಳೋದಂತೂ ಗ್ಯಾರಂಟಿ. ಈ ಭಾವನೆ ಶತ್ರುತ್ವದ ರೂಪದಲ್ಲಿ ಬದಲಾಗುತ್ತೆ. ನಂತರ ಅವರು ವೈರಿಯಾಗಿ ಕನ್ವರ್ಟ್ ಆಗ್ತಾರೆ. ಶತ್ರುಗಳು ಎಷ್ಟೇ ಪವರ್ಫುಲ್ ಆಗಿರಲಿ, ಅವರ ಒಳಗಡೆ ಎಷ್ಟೇ ದೊಡ್ಡದಾಗಿರುವ ಶಕ್ತಿ ಇರಲಿ, ನಿಮ್ಮ ವ್ಯಾಪಾರದ ಮೇಲೆ ಏನೇ ಕಾರ್ಯಗಳನ್ನು ಅವರು ಮಾಡಿಸಿರಲಿ, ಮನೆಯ ಮೇಲೆ ಮಾಡಿಸಿರಲಿ, ಎಲ್ಲವೂ ದೂರ ಆಗುತ್ತವೆ. ಇದಕ್ಕಾಗಿ ಕೇವಲ ಇಲ್ಲಿ ಒಂದು ಹಸಿರು ಮೆಣಸಿನಕಾಯಿ, ಐದು ಲವಂಗವನ್ನು ಬಳಸಿಕೊಂಡು ಚಿಕ್ಕ ಉಪಾಯವನ್ನು ಮಾಡಿದರೆ ಸಾಕು. ಹಾಗಾದರೆ ತಡೆಯೋಕೆ ಉಪಾಯದ ಬಗ್ಗೆ ತಿಳಿಯೋಣ. ಎಲ್ಲಕ್ಕಿಂತ ಮೊದಲು ಚೆನ್ನಾಗಿರುವಂತಹ ಕಡ್ಡಿ ಇರುವಂತಹ ಹಸಿರು ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. ಇಲ್ಲಿ ಕೊಳೆತಿರುವಂತಹ ಮೆಣಸಿನಕಾಯಿ ಇರಬಾರದು. ಜೊತೆಗೆ ಐದು ಲವಂಗವನ್ನು ತೆಗೆದುಕೊಳ್ಳಬೇಕು. ಲವಂಗಗಳು ಕೂಡ ತುಂಬ ಚೆನ್ನಾಗಿರಬೇಕು, ಒಡೆದಿರಬಾರದು. ಇಲ್ಲಿ ಒಂದು ಕಪ್ಪು ಬಣ್ಣದ ಪೆನ್ ಅಥವಾ ಮಾರ್ಕರನ್ನು ತೆಗೆದುಕೊಳ್ಳಿ. ಈ ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಮನೆಯ ಒಂದು ಯಾವುದಾದರೂ ರೂಮ್ನಲ್ಲಿ ನೀವು ಕುಳಿತುಕೊಳ್ಳಿ. ಅಂದರೆ ಯಾವ ಸ್ಥಾನದಲ್ಲಿ ಈ ಉಪಾಯವನ್ನು ನೀವು ಮಾಡ್ತಾ ಇರ್ತೀರಾ ಅಲ್ಲಿ ನಿಮ್ಮ ಯಾರು ಕೂಡ ಡಿಸ್ಟರ್ಬ್ ಮಾಡದಂತೆ ಇರಬೇಕು. ಈ ಮಾತಿನ ಅರ್ಥ ಗುಪ್ತ ರೂಪದಲ್ಲಿ ಈ ಉಪಾಯವನ್ನು ನೀವು ಮಾಡಬೇಕು. ಜೊತೆಗೆ ಇಲ್ಲಿ ದೊಡ್ಡದಾಗಿರುವ ಸೂಜಿಯನ್ನು ಕೂಡ ತೆಗೆದುಕೊಳ್ಳಿ. ಎಲ್ಲ ವಸ್ತುಗಳನ್ನು ತೆಗೆದುಕೊಂಡು ಏಕಾಂತದ ರೂಮ್ನಲ್ಲಿ ನೀವು ಕುಳಿತುಕೊಳ್ಳಿ. ಇಲ್ಲಿ ಬಾಗಿಲನ್ನು ನೀವು ಲಾಕ್ ಮಾಡಿಕೊಳ್ಳಬಹುದು. ಇದರಿಂದ ಯಾರು ಕೂಡ ನಿಮ್ಮನ್ನು ಡಿಸ್ಟರ್ಬ್ ಮಾಡೋದಿಲ್ಲ. ಇಲ್ಲಿ ನೆಲದ ಮೇಲೆ ಆಗಲಿ ಹಾಸಿಗೆ ಮೇಲೆ ಎಲ್ಲಿ ಬೇಕಾದರೂ ಕುಳಿತುಕೊಂಡು ಉಪಾಯ ಮಾಡಿರಿ. ನೆಲದ ಮೇಲೆ ಕುಳಿತುಕೊಂಡು ಮಾಡಿದರೆ ಇದು ಉತ್ತಮ. ಎಲ್ಲಕ್ಕಿಂತ ಮೊದಲು ನೀವು ತೆಗೆದುಕೊಂಡು ಇರುವಂತಹ ಹಸಿರು ಮೆಣಸಿನಕಾಯಿಯನ್ನು ತೆಗೆದುಕೊಳ್ಳಿ. ನಂತರ ಕಪ್ಪು ಬಣ್ಣದ ಪೆನ್ ಅಥವಾ ಮಾರ್ಕರ್ ದಿಂದ ಅದರ ಮೇಲೆ ಶತ್ರು ಅಂತ ಬರೆಯಬೇಕು. ಒಂದು ವೇಳೆ ಶತ್ರುವಿನ ಹೆಸರು ನಿಮಗೆ ಗೊತ್ತಿದ್ರೆ ಅವರ ಹೆಸರನ್ನು ಕೂಡ ಬರೆಯಬಹುದು. ಹೆಚ್ಚಾಗಿ ಅಂದರೆ ಮೂರು ಹೆಸರುಗಳನ್ನು ಬರೆಯಬಹುದು. ಒಂದು ವೇಳೆ ಮೂರು ಜನರಿಗಿಂತ ಹೆಚ್ಚಾಗಿ ಶತ್ರುಗಳಿದ್ದರೆ ಇಲ್ಲಿ ಹೆಸರನ್ನು ಬರೆಯಬಾರದು, ಕೇವಲ ಶತ್ರು ಅಂತ ಬರೆಯಿರಿ. ಇಲ್ಲಿ ನೀವು ತೆಗೆದುಕೊಂಡಿರುವಂತಹ ಕಪ್ಪು ಬಣ್ಣದ ಪೆನ್ ಅಥವಾ ಮಾರ್ಕರನ್ನು ತೆಗೆದುಕೊಂಡು ಅದರಿಂದಲೇ ಬರೆಯಬೇಕು. ನಂತರ ನೀವು ತೆಗೆದುಕೊಂಡಿರುವಂತಹ ಹಸಿರು ಮೆಣಸಿನಕಾಯಿಯ ಮೇಲೆ ಸೂಜಿಯಿಂದ ಐದು ರಂಧ್ರವನ್ನು ಮಾಡಬೇಕು. ಇಲ್ಲಿ ಸುಲಭವಾಗಿ ಲವಂಗವನ್ನು ಅದರಲ್ಲಿ ಚುಚ್ಚುವಂತೆ ಆಗಿರಬೇಕು. ಒಂದು ವೇಳೆ ನೀವು ನೇರವಾಗಿ ಲವಂಗವನ್ನು ಮೆಣಸಿನಕಾಯಿಯಲ್ಲಿ ಚುಚ್ಚಲು ಹೋದರೆ ಇಲ್ಲಿ ಅವು ಮುರಿದು ಹೋಗಬಹುದು. ಮುರಿದಿರುವಂತಹ ಲವಂಗದಿಂದ ಈ ಉಪಾಯವನ್ನು ನೀವು ಮಾಡಬಾರದು. ಹಾಗಾಗಿ ರಂಧ್ರ ಮಾಡಲು ಇಲ್ಲಿ ದೊಡ್ಡದಾಗಿರುವ ಸೂಜಿಯನ್ನು ಬಳಸಿ. ಯಾವಾಗ ನೀವು ಐದು ರಂಧ್ರಗಳನ್ನು ಮಾಡ್ತಿರೋ ಇದಾದ ನಂತರ ನೀವು ಏನು ಮಾಡಬೇಕು ಅಂದರೆ ಐದು ರಂಧ್ರಗಳಲ್ಲಿ ಐದು ಲವಂಗವನ್ನು ಚುಚ್ಚಬೇಕು. ಇಲ್ಲಿ ಪ್ರತಿಯೊಂದು ಲವಂಗವನ್ನು ಚುಚ್ಚುವಂತಹ ಸಮಯದಲ್ಲಿ ಇಲ್ಲಿ ನೀವು ಶತ್ರು ಅಥವಾ ಶತ್ರುವಿನ ಹೆಸರನ್ನು ಹೇಳಬೇಕು. ಉದಾಹರಣೆಗೆ ನಿಮಗೆ ನಿಮ್ಮ ಶತ್ರುವಿನ ಹೆಸರು ಗೊತ್ತಿರುತ್ತೆ. ಒಂದು ವೇಳೆ ಹೆಸರು ಗೊತ್ತಿಲ್ಲ ಅಂದರೆ ಇಲ್ಲಿ ತುಂಬ ಶತ್ರುಗಳಿದ್ದರೆ, ಅವರ ಸಂಖ್ಯೆ ಹೆಚ್ಚಾಗಿದ್ದರೆ ಅಥವಾ ಗುಪ್ತ ಶತ್ರುಗಳಿದ್ದರೆ ಇಲ್ಲಿ ಹೆಸರನ್ನು ಹೇಳದೆ ಪ್ರತಿಯೊಂದು ಲವಂಗವನ್ನು ಚುಚ್ಚುವಂತಹ ಸಮಯದಲ್ಲಿ ಶತ್ರು ಅಂತಾನೆ ಹೇಳಿ ಚುಚ್ಚಬೇಕು. ಇದಾದ ನಂತರ ಒಂದು ಮಂತ್ರವನ್ನು ಹೇಳಬೇಕು. ಅಂದರೆ ಐದು ಬಾರಿ ಹೇಳಬೇಕು. ಲವಂಗವನ್ನು ಚುಚ್ಚುವಂತಹ ಸಮಯದಲ್ಲಿ ಶತ್ರು ಅಂತ ಹೇಳ್ತೀರಾ. ಎಲ್ಲ ಲವಂಗವನ್ನು ಚುಚ್ಚಿ ಆದ ನಂತರ ಐದು ಬಾರಿ ಒಂದು ಮಂತ್ರವನ್ನು ಸಹ ನೀವು ಹೇಳಬೇಕಾಗತ್ತೆ. ಇಲ್ಲಿ ಮಂತ್ರವು ಈ ರೀತಿಯಾಗಿದೆ. ಓಂ ಕ್ರೀಂ ಶತ್ರು ಭೈರವಾಯ ಕ್ರೀಂ ಫಟ್ ಸ್ವಾಹ. ಓಂ ಕ್ರೀಂ ಶತ್ರು ಭೈರವಾಯ ಕ್ರೀಂ ವಟ್ ಸ್ವಾಹ. ಈ ಮಂತ್ರವನ್ನು ನೀವು ಐದು ಬಾರಿ ಹೇಳಬೇಕು. ಈ ಒಂದು ಉಪಾಯ ಮಾಡಿ ನೋಡಿ ವೀಕ್ಷಕರೇ, ನಂತರ ನೀವೇ ಬಂದು ನಮಗೆ ತಿಳಿಸ್ತೀರಾ ಈ ಉಪಾಯ ಎಷ್ಟು ಪರಿಣಾಮಕಾರಿ ಅಂತ.
ಈ ಉಪಾಯದಿಂದ ನಿಮ್ಮ ಶತ್ರುನಾಶ ಆಗೋದು ಖಂಡಿತ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.